Friends, good morning. ಬೆಳಗ್ಗೆ ಎದ್ದು ಕಾಫಿ ಕುಡಿದು ನಮ್ಮ ಇದು ಮಗಂಗೆ ತಿಂಡಿ ಎಲ್ಲ ತಿನ್ನಿಸಿ, ನಾನೀಗ ಇವತ್ತು ವಾರ ಅಲ್ಲ, ಶನಿವಾರ, ಸೊ ಸ್ನಾನ ಮಾಡಿ ಕಡುಬು ಚಟ್ನಿ, ಕಡುಬು ಚಟ್ನಿ. ಸೊ ತಿಂಡಿ ತಿನ್ಬೇಕು, ತುಂಬ ಹಸಿವಾಗ್ತಿದೆ. 10 ಗಂಟೆ ಆಯಿತು, ಲೇಟ್ ಆಯಿತು ಇವತ್ತು. ಹಂಗಾಗಿ ತಿಂಡಿ ತಿಂದು ಆಮೇಲೆ ಉಳಿದಿದ್ದು ಕೆಲಸ. ಆ್ಯಕ್ಚುಲಿ ನಾವು ಬೆಳಿಗ್ಗೆ ಹೇಳಿದ್ಮೇಲೆಲ್ಲ ರೆಡಿಯಾಗಿ ಪಟ್ಟಂತ ಇಲ್ಲಿಗೆ ಟ್ರಿಪ್ ಹೋಗೋಣ ಅಂತ Oneday Trip family ಎಲ್ಲ ಹೊರಡ್ಕೊ ಬಂದಿದ್ದೀವಿ. ನಾನು, ನನ್ನ ಮಗ, ನನ್ನ ತಂಗಿ, ನನ್ನ ಚಿಕ್ಕಪ್ಪನ ಇಬ್ಬರು ಮಕ್ಕಳು, ಇನ್ನೊಬ್ಬರು ಚಿಕ್ಕಪ್ಪನ ಒಬ್ಬಳು ಮಗಳು, ಒಬ್ಬ ಬರಲಿಲ್ಲ. ಅವನು ನಮ್ಮಮ್ಮ ಹಾಸ್ಪಿಟ್ಲಿಗೆ ಹೋಗಿದ್ದಾರೆ. ಹಾಗಾಗಿ ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಆಮೇಲೆ ಹೋಗಿ ಹೇಳ್ತೀನಿ. ಸೊ ಬಸ್ಸಲ್ಲಿ ಕೂತ್ಕೊಂಡಿದ್ದೀವಿ, ಬಸ್ ಹೊರಟಿಲ್ಲ. ಮಧ್ಯಾಹ್ನ 1 ಗಂಟೆ ಬಸ್ ಹತ್ತಿಲ್ಲ, ಈಗ ಸದ್ಯಕ್ಕೆ ಅರ್ಜೆಂಟಲ್ಲಿ ಹತ್ತಿರೋದು. ಸೊ ಹಾಗಾಗಿ ಇಲ್ಲೇ ಹತ್ತಿರದಲ್ಲಿರೋ ಒಂದು ಟ್ರಿಪ್ ಮಾಡ್ಕೊಬರೋಣ ಅಂತ. ಎಲ್ಲಿ, ಯಾವ place, let's go and watch. Kilometre ನಡ್ಕೊ ಬಂದಿದ್ದೀವಿ ಫ್ರೆಂಡ್ಸ್. ಮಧ್ಯಾಹ್ನ ಈ ಟ್ರಿಪ್ ಹೋಗೋಕ್ಕಲ್ಲಟಿ ನಮ್ಮ ಅಕ್ಕ ಒಂದು ಫೋನ್ ಮಾಡಿ ತಲೆ ತಿಂದು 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 ಬೆಳಗ್ಗೆಯಿಂದ ಮಧ್ಯಾಹ್ನ ಹೊರಟಿದ್ದೀವಿ ಅಂತೂ. ಯಾರಿಗೂ ಹೋಗೋ ಮನಸ್ಸಿಲ್ಲ, ಅಂದರೆ ಬಿಸಿಲು, ಹಾಗಾಗಿ. ಓ ದೇವ್ರೆ, ನಾವು ಬಂದಿರೋದು ಇಲ್ಲಿಗೆ ನೋಡಿ, ಲಯನ್ ಸಫಾರಿ. ಚಲೋ ಬನ್ನಿ, ಆಯ್ತು. ಫ್ರೆಂಡ್ಸ್, ಆ್ಯಕ್ಚುಲಿ ಬಂದ್ವಿ ಎಲ್ಲಿಗೆ ನೋಡಿ. ಇವಳು ಸಣ್ಣ ಚಿಕ್ಕಪ್ಪನ ಮಗಳು, ಇವಳು ತಮ್ಮ, ಅವಳು ದೊಡ್ಡ ಚಿಕ್ಕಪ್ಪನ ಮಗ, ಇವಳು ತಮ್ಮ ಇನ್ನು ಬರ್ತಾ ಇದ್ದಾನೆ, ಆನ್ the ವೇನಲ್ಲಿದ್ದಾನೆ. ಓಳು ಓಳು ನನ್ನ ತಂಗಿ, ಇವನು ನನ್ನ ಮಗ. ಇನ್ನೊಂದು ಸ್ವಲ್ಪ ಜನ ಇದ್ದಾರೆ ಒಳಗಡೆ, ತೋರಿಸ್ತೇನೆ. ಸ್ವಲ್ಪ ದೂರ ನಡಿಬೇಕು, ಈ ಬಿಸಿಲಲ್ಲಿ ಸತ್ತೇ ಹೋಗ್ತೀವಿ ಅನ್ಸುತ್ತೆ. ಚಲೋ, ಹೋಗಾದ್ಮೇಲೆ ತೋರಿಸ್ತೀವಿ, ಓಕೆನಾ? ಟಿಕೆಟ್ ಕೌಂಟ್ರು, ಟಿಕೆಟ್ ತಗೊಂಡೇ ಹೋಗ್ಬೇಕು, ಒನ್ ವೇ ಅಂತೆ ಬೇರೆ. ಟಿಕೆಟನ್ನು ಕೇಳಿ ಪಡೆಯಿರಿ ಅಂತಿದೆ ಒಳಗಡೆ ಅಂತೆ ಫ್ರೆಂಡ್ಸ್. ಆ ಟಿಕೆಟ್ ಗಾಡಿಯವರಿಗೆ. ಒಳಗಡೆ ಎಂಟ್ರಿ ಆಗ್ತಿದೆ, ಒಳ್ಳೆ ತಣ್ಣಗಾಗುತ್ತೆ. ಇಲ್ಲಿ ನೋಡಿ ನೀರು ಹಾರೋದು ಫ್ರೆಂಡ್ಸ್. ಉಡ ಇದೆ ಆ್ಯಕ್ಚುಲಿ, ನಿಮಗೆ ಕಾಣಲ್ಲ, ನಮಗೆ ಕಾಣ್ತಾ ಇದೆ ಫ್ರೆಂಡ್ಸ್. ಸಫಾರಿ ಒಳಗೆ ಎಂಟ್ರಿ ಆಗಿದ್ದೀವಿ. ಸಿ, ಎಲ್ಲ ಇಲ್ಲ ಇದ್ದೀವಿ. ಉಡ ಕಣ, ಸರ್ಬೆ ಅಲ್ಲ. ಹಾಯ್ ಮಾಡು, ನೋಡಲ್ಲಿ ಬನ್ನಿ, ಅಲ್ಲಿ ನೋಡಲ್ಲಿ ಕಾಣ್ತಾನೆ. ಅಲ್ಲಿ ನೆಕ್ಸ್ಟ್ ಅಲ್ಲಿ ಹಾವು ಮಲಗಿದೆ ಫ್ರೆಂಡ್ಸ್. ನಿಮಗೆ ಕಾಣಲ್ಲ, ಹಾವು ಇಲ್ಲಿದೆ, ಅಲ್ಲೊಂದಿದೆ.
ಹಾವಂದ್ರೆ ಹಾವೇ. ಹಾವು ನೋಡಿ, ಸೇಮ್ ಟು ಸೇಮ್ ಅಲ್ಲಿದೆ. ಇದ್ದಂಗೆ ಐತೆ ನಾಟಿ ಕೋಳಿ, ನಾಟಿ ಕೋಳಿ, ಬೋಟಿ ಗೊಜ್ಜು ಕೋಳಿ ಸೇಮ್.
ಸೇಮ್ ಟು ಸೇಮ್ ನಾಟಿ ಕೋಳಿನೇ ಇವು.
ನಮ್ಮ ಮನೇಲಿರೋ ಆ್ಯಕ್ಚುಲಿ ನಮ್ಮ ಮನೇಲಿರೋ ನಾಟಿ ಕೋಳಿ ಥರನೇ ಸೇಮ್ ಟು ಸೇಮ್ ಅಲ್ಲ, ಅದೇ ಇವರು ಇದು ಕಾಡು ಕೋಳಿ ಅಂತ ಹಾಕೊಂಡಿದ್ದಾರೆ ಅಷ್ಟೇ ಅನಿಸುತ್ತೆ.
ನಾಟಿ ಕೋಳಿನೇ ಸೇಮ್.
ನೋಡಲ್ಲಿ ಒಳಗಿದಾವೆ, ಬರ್ತಾ ಇಲ್ಲ ಫ್ರೆಂಡ್ಸ್, ಒಳಗಿದೆ ಬರ್ತಾ ಇಲ್ಲ.
ನಂಗಿಲ್ಲಿ
ನವಿಲು ಆಲ್ಮೋಸ್ಟ್ ಎಲ್ಲ ನೋಡಿರ್ತೀರಲ್ಲ, ಇನ್ನೆಂತ ತೋರಿಸೋದು ಅದನ್ನ ಬೇರೆ. ಬನ್ನಿ ಬೇರೆ ಏನೋ ನೋಡ್ಕೊ ಬರೋಣ.
ಇದು.
ಇಲ್ಲೇನಿದೆ?
ಗ್ಲಾಸ್ ಏನಕ್ಕೆ ಹಾಕಿರಿ ಕಾಣೋದೇ ಇಲ್ಲ.
ಅದು ಬಿಸಿಲಿಗೆ ಕಾಣಲ್ಲ, ಸಂಜೆ ಟೈಮಲ್ಲಿ ಚೆನ್ನಾಗಿ ಕಾಣ್ತದೆ.
ಅಲ್ಲ ಮಲ ಅಲ್ಲ ಮೊಲ. ಯಾರು ಮಲ?
ಮರ ಬೇರೆ ಅವು ಗುಂಡಿ ಮರಿ ಹೋಗ್ತಲ್ಲ.
ಎಂತ ಗುಂಡಿ?
ಅವು ಗುಂಡಿ ತೋಡಿ ತೋಡಿ ಆಮೇಲೆ ಮುಚ್ಚಿ ಮರಿ ಇಟ್ಕೊಂಡು.
ಗುಂಡಿ ಒಳಗೆ ಹೋಗಿದ್ರೆ ಹೊರಗಡೆಯಿಂದ ಫುಡ್ ಕೊಡೋಕೆ ಡೋರ್ ಐತಿ.
ಫ್ರೆಂಡ್ಸ್, ಸದ್ಯಕ್ಕೆ ಇಲ್ಲಿ ಈಗ ಕರಡಿ ನೋಡಕ್ ಹೋಗ್ತಿದ್ದೀವಿ. 5 ಕರಡಿಗಳು, 5 ಕರಡಿಗಳನ್ನ ನೋಡಕ್ ಹೋಗ್ತಾ ಇದ್ದಾರೆ. ಒಂದು ಫೋಟೋ ತಕೊಂಡು ಹೋಗೋಣ ಅಂತ. ಸ್ವಲ್ಪ ಅಲ್ಲ, ಮೂತಿ ಹಂಗಿರ್ತವೆ ಮುಂದಕ್ಕೆ.
ಇದು ಎಷ್ಟು ದೊಡ್ಡ ಉಂಟು ನೋಡು.
ಎರಡಿದಾವಲ್ಲ,
ಇವಳು ಮರದಲ್ಲಿ ಮಾಡಿಟ್ಟಂಗಿಲ್ಲನೆ.
ನಂಗೂ ಹಂಗೆ.
ಇದ್ರ ಪಕ್ಕ ಮರಿ ನೋಡಿ ಬರೇ.
ಎಲ್ಲಿ
ಇದೊಂದು ಅಮ್ಮನ ಜೊತೆ ಬಂದು ಮಲಗಿದೇನು. ಅಮ್ಮನ ಅಪ್ಪನ ದೊಡ್ಡ ಕೈತಿದ್ದು ಅದು ಅಮ್ಮನೇನು.
ಏನಪ್ಪ
ಇದು ನೋಡಿ ಹೆಂಗದವೆ ಮರ ತುಂಡಿದಾವಲ್ಲೇ.
ಇದನ್ನ ಯಾರು ತಿನ್ನಲ್ಲೇ ಇಲ್ಲಲ್ಲ.
ಹಿಂಗೆ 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 ಹಿಂಗೆ. ದೀಕ್ಷಾ ಇದು ನೋಡ್ತದಂತಾನೆ.
ಕಾಣಲ್ಲ, ನೀನು ತೋರ್ಸೋಕ್ಕೂ ಸುಮಾರು ಹೊತ್ತು ಬೇಕು.
ಬರೀ ತರಕಾರಿಗಳು ಅದಕ್ಕೆ.
ಹಾಯ್ ಏ ಮುಸಿ.
ಕೊಡ್ತಾರೇನೋ ಇದು ಸಫಾರಿ ಕ್ಲೋಸ್ ಮಾಡ್ತಾರೆ ಅನ್ಸುತ್ತೆ, ಇದನ್ನ ಬಿಡ್ತಾರೆ ಅನ್ಸುತ್ತೆ.
ಮಗನೇ ನೋಡಿ ಮುಸ್ಕಿ. ಮಗನೇ
ಎರಡು
ಅಲ್ಲಿ ನೋಡು ಮಗನೇ, ಅವನಿಗೆ ಅದು ಒಂದ್ ಎರಡು ಮೂರು ಕಾಣಿಸ್ತದೆ ಅಷ್ಟೇ.
ಇಲ್ಲೊಂದು ತೆಗಿ
ಓಕೆ, ನಾನು ತುಂಬಾ ಟಯರ್ಡ್ ಆಗಿದೆ.
ಬಿಸಿಲಲ್ಲೇ ಪಾಪ ಒಂದೇ ಬೋರಾಗಲ್ಲ ಇವಕ್ಕೆ. ಅದೊಂದು ಹಿಡ್ಕೊಂತೀನಿ, ಒಂದೊಂದು ಸ್ವಲ್ಪ ತೋರಿಸಿ.
ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ನೀವೆಲ್ಲ ನಡ್ಕೊ ಬರ್ತೀರ ನೋಡಿ.
ಸಾಧ್ಯ ಕಣ ಸ್ವಲ್ಪ ದೂರಕ್ಕೆ. ಈ ಅಂತ ಬಿಸಿಲು, ಈ ಬಿಸಿಲ ಪಾಪ.
ಫ್ರೆಂಡ್ಸ್, ಅಲ್ಲಿ ನೋಡಿ ಕರಡೆ ಎಷ್ಟು ಹುಡುಕಿದೆ.
ಹಾಯ್.
ಹಾಯ್ ಬಾಯ್.
ಬಾಯ್.
ಇದು ಕಣೆ ನಿಜವಾದ ಇದು ಕುರ್ಕ ಕುರ್ಕ.
ಅಲ್ಲಿ ನೋಡು ನೋಡು.
ಹಾಯ್ ಫ್ರೆಂಡ್ಸ್, ನಾಯಿ.
ನಮ್ಮನೆ ನಾಯಿನ ಕರುನೆಲ್ಲ ಹೊತ್ಕೋಗೋದು ಇದೆ ಕಣ.
ಇದು ಬರ್ತದೆ ಕಣೆ ಜೀವ ನೋಡ್ರಿ.
ಇದು ಹುಲಿ ನೋಡಿ. ಹಾಯ್ ಫ್ರೆಂಡ್ಸ್, ಇದು ಸಿಂಹ ಕಟ್ಟೆ ಮೇಲೆ ಮಲಗಿದೆ ನೋಡಿ. ಇದು ನೋಡಿ ಚಿರತೆ, ಲೆಪರ್ಡ್. ಹಾಯ್ ಫ್ರೆಂಡ್ಸ್, ಹಾಯ್. ನೋಡಿ ಇಲ್ಲಿ ಚಿರತೆ ಇದೆ.
ಫ್ರೆಂಡ್ಸ್, ಸಂಗ್ರಹಾಲಯಕ್ಕೆ ಅಂದ್ರೆ ಏನೇನಿದಾವೆ ಅನ್ಕೊಂಡು ಎದುರಿಗೆ ಹಾವಿಟ್ಟದೆ ಕಾಣಲ್ಲ. ಸಿ ಫ್ರೆಂಡ್ಸ್, ಸದ್ಯಕ್ಕೆ ಏನೇನು ಅಂತ ಸ್ಟಾಕ್ ಅಷ್ಟೇ, ನೋಡೋಕ್ಕಷ್ಟೇ ಇವು ಶೋಪೀಸ್.
ಚಿಕ್ಕ ತೊಟ್ಟಿಲಿನಿಂದ ಚಟ್ಟದವರೆಗೆ ಅನನ್ಯ ಬೇಕೇ ಬೇಕು ಅಂತೆ ಬೋರ್ಡ್ ನೋಡಿ. This is ಸಂಗ್ರಹಾಲಯದ ಎಂಟ್ರಿ, ಅಣ್ಣ ಮಾಹಿತಿ ಕೇಂದ್ರ ಎಂಟ್ರಿ. ಇಲ್ಲಿಂದ ಇದು ನೋಡಿ ಚೆನ್ನಾಗಿದೆ ಆ್ಯಕ್ಚುಲಿ. ಇದೆಲ್ಲ ಇನ್ಫಾರ್ಮೇಷನ್ ಕೂಡ ಚೆನ್ನಾಗಿದೆ. ಈ ಥರ ರೋಲ್ ಮಾಡಿದ್ರೆ ಯಾವ ಎಲ್ಲಿಗೆ ಹೋಗಿರುತ್ತೆ ಅದ್ರದ್ದೆಲ್ಲ ಇನ್ಫಾರ್ಮೇಷನ್ ಸಿಗುತ್ತೆ. ಚೆನ್ನಾಗಿದೆ ಎಲ್ಲ. ಇಲ್ಲೂ ಒಂದಿದೆ ಸೇಮ್ ಟು ಸೇಮ್ ಪ್ರಾಣಿಗಳದು. ಚೆನ್ನಾಗಿ ಆ್ಯಕ್ಚುಲಿ ಬಂದ್ವಿ ನಾವು. ಆ್ಯಕ್ಚುಲಿ ಎಲ್ಲ ಆಯಿತು, ಇನ್ನೇನು ಹೊರಗಡೆ ಎಕ್ಸಿಟ್ ಎಂಟ್ರಿಯಾಗಿ ಎಕ್ಸಿಟಿಗೆ ಬಂದ್ವಿ. ಇದೆಲ್ಲ ಎಕ್ಸಿಟ್ ಮಾಹಿತಿ ಕೇಂದ್ರ ಅಂದರೆ ಮೋಸ್ಟ್ಲಿ ಎಕ್ಸಿಟ್. ಓಕೆ ಚಲೋ. ಅಲ್ಲಿ ಅಕ್ಕ ಬಾವೆಲ್ಲ ಬಂದಿದ್ದಾರೆ, ಸ್ವಲ್ಪ ಮೀಟ್ ಮಾಡಿಸಿ. ಅಲ್ಲಿ ಎಲ್ಲರೂ ರೀಚ್ ಆದ್ವಿ.
ಬೆಳಗ್ಗೆ ಟೈಮ್ ಒಂಥರ ಚಳಿ ಚೆನ್ನಾಗಿರೋದು.
ಎಷ್ಟೋ ಕಡೆ ನೆನಪಿಲ್ಲ. ಓ ಇವನು ಹಾಸ್ಕೊಂಡು ಕೂತಾಗಿದೆ ಇಲ್ಲಿ.
ಯಾರು?
ಚಾರ್ಜ್ ಆಗ್ತದೆ ನೋಡ್ರಿ, ಇಷ್ಟು ಬರುತ್ತೆ.
ಅಷ್ಟೊಂದು ಸ್ವಲ್ಪ ಸಾಕು.
ಸೆಲ್ಫಿ ಸ್ಟಿಕ್ ಸೂರ್ಯ ತೇಜ ಅಂತ ನಮ್ಮ ಅಕ್ಕನ. This is Chota bye.
ಬರ್ತೀಯ ನಮ್ಮನೆಗೆ?
ಇವ ನೀವು ನೋಡಿರ್ತೀರ ಆಲ್ಮೋಸ್ಟ್.
ಬತ್ತೀನೋ?
ಇಲ್ಲ ಬಾರ.
ಬತ್ತೀನೋ?
ಲೈನಲ್ಲೆಲ್ಲ ಕೂತಿ ಇಷ್ಟು ಜನ ಬಂದಿದ್ದೀವಿ ನೋಡಿ ಸಫಾರಿ. ಲಾಸ್ಟು ಫೈನಲ್ ಅಂದರೆ ಅದೇ ಉಷ್ಟ್ರ ಪಕ್ಷಿ ಹತ್ರ ಬಂದಿದ್ದೀವಿ. ಇನ್ನು ಬ್ಯಾಲೆನ್ಸ್ ನೀರಾನೆ ಎಲ್ಲೈತೆ, ಎಲ್ಲಿ ಮಲಗಿದೆ, ನಾವು ಒಂಚೂರು ಈಜು ಹೊಡೆದಿದ್ರೆ ಆಗೋದಿಲ್ಲ.
ಓ ನೀರಾನೆ ಫ್ರೆಂಡ್ಸ್ ಇಲ್ಲಿದೆ ಈ ಕಡೆ.
ಸಾಕಾಗೋಯ್ತು ಫ್ರೆಂಡ್ಸ್, ಎಂತ ನೋಡೋದಿದ್ದು ನಮ್ಮ ಮನೆ ಕಾಡು ಬದಿ ಹತ್ರ ಇದೊಂದು ಉಷ್ಟ್ರ ಪಕ್ಷಿ ಒಂದು ಬರಲ್ಲ, ಮತ್ತು ಆಲ್ಮೋಸ್ಟ್ ಎಲ್ಲ ಇದಾವೆ.
ಕಾಡ್ಕೋಣ ಒಂದಿಲ್ಲ.
ಅವು ಹೋದ್ರೆ ಗುಂಜ ಬದಿ ಎಲ್ಲ ಸಿಗ್ತಾವತ್ತಲ್ಲ. ನೀರು ಕುದುರೆ ಓಡಿ ಬಂದಿತ್ತ ಅಂತ ಐತಿಲ್ಲ ಹೋಯ್ತಂತ ನೋಡೋಣ ಬರ್ರಿ.
ಬನ್ನಿ ಫ್ರೆಂಡ್ಸ್. ಓ ಇಲ್ಲಿ ನೋಡಿ.
ನೀರಾನೆ ನೀರ ಕಮ್ಮಿ. ಸಿ ಫ್ರೆಂಡ್ಸ್, ಸ್ವಲ್ಪ ಇದೆ. ಹಾಯ್. ಬಾ ಅಂತ ಕರೆಯೋದು ನೋಡಿ.
ಉಷ್ಟ್ರ ಪಕ್ಷಿ ಕಾಲ್ ಮಲಗಿದೆ ಒಂದು.
ಇಲ್ಲ.
ಒಂದೇ ದಿನ ಅಲ್ಲಾಡ್ತದೆ, ನಾಳೆಯಿಂದ ಬೇಕಾದ್ರೆ ನಿಮ್ಮ ಮಕ್ಕಳು ನೀವು ನೋಡ್ಕೊಳ್ಳಿ ಅಂತ ಹೋಗ್ತಿತ್ತು.
ಅವನಿಗೆ ತೋರಿಸ್ರ, ಅವನಿಗೆ ತೋರಿಸ್ರ.
Hello Emo.
ಏ ಅಂತಾನೆ. ಪ್ರಾಣಿಗಳನ್ನೆಲ್ಲ ನೋಡಿದ್ರೆ ಚೆನ್ನಾಗಿ, ಮನುಷ್ಯ ಪ್ರಾಣಿಗಳೇ.
ಮಂಗನಿಂದ ಮಾನವ.
This is ಉಷ್ಟ್ರ ಪಕ್ಷಿ, ಆಸ್ಟ್ರಿಚ್.
ಯಾಕೆ ಬಡ್ಕಂತ ನಿಂತದ?
ನೋಡು, ನೋಡ್ದಾ?
ತಿನ್ನೋದು ನೋಡಪ್ಪಿ, ಇಲ್ಲೊಂದೈತ್ ನೋಡಿ. ಇದು ಎರಡು ಅದಾವಲ್ಲ,
ಎರಡು ಒಂದು ಕಲರು, ಎರಡು ಒಂದು ಕಲರ್ ಅದಾವೆ.
ಬೀಳು ಅದ್ರೊಳಗೆ ಬೀಳ್ತ್ಯಾ?
ಅದೊಂದನ್ನೇ ಸಪ್ರೇಟ್ ಮಾಡ್ಯಾವ ಬೇರೆ ಕಲರ್.
ಅಲ್ಲ, ಅಲ್ಲಿಂದ ಬರ್ಬೋದಪ್ಪ, ದಾರಿ ಇದೆ.
ಕಚ್ಚಿತಾವ ಮತ್ತೆ.
ಇಲ್ಲ ದಾರಿ ಇಲ್ಲ, ಅಲ್ಲಿ ಓಪನ್ ಐತಿ ಅಂತಂದು ಆ ಮನೆ ಹೋಗ್ ದಾರಿ.
ಎಲ್ಲಿ ಸರಿ ಇಲ್ಲೇನು.
ಕುರಿ ಕುರಿ ನೋಡ್ದಂಗ ಕುರಿ ಕುರಿ ಬಿಡು ಅಲ್ವಾ?
ಹಾ ಹಾ, ಕಂಬಳಿ ಕುರಿ ಇದ್ದಂಗ ಅದಾವು. ಅದು ಕಂಬಳಿ ಕುರಿ ತರ ಕಾಣ್ತದೆ.
ಅದಕ್ಕಿಂತ ದೊಡ್ಡದಂಗೆ ಕಾಣ್ತಾವಪ್ಪ ಅಲ್ಲ, ಕುರಿಗಿಂತ ದೊಡ್ಡದಂಗೆ ಕಾಣ್ತಾವ
ಏನ್ ನೀರ್ ಕುಡಿತಿರದ ಫುಡ್ ತಿಂತಿರೋದವು?
ನೋಡು ಅಲ್ಲ ಅಲ್ಲೇ.
ಮಕ್ಕಳ ಸೈನೆ ಒಂದು ಬಿಗ್ ಸೈನೆ ಇದೆ ಇದ್ರಲ್ಲಿ.
ನಾಡ ಮುಂದಕ್ಕೆ ನಾಡ.
ಹಾಯ್,
ಹಾಯ್, ಹಲೋ, ಚೆನ್ನಾಗಿದ್ದೀವಿ, ನೀವ್ ಹೇಗಿದ್ದೀರಾ?
ಹೇಗಿದ್ದೀರಲ್ಲ? ಹಾಂ ಹಾಂ ಹಾಂ, ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಸಫಾರಿ ಎಲ್ಲ ಆಯಿತು ಒಂದು ರೌಂಡ್ ಆ್ಯಕ್ಚುಲಿ. ಈಗೆಲ್ಲ ಮನೆ ಕಡೆ ಹೋಗ್ಬೇಕು.
ಬಾ ಬಾ ಬಾ
ಇನ್ನೆಂತ ಬಾಕಿ ಇದೆಯಾ? ಬಾಕಿ ಏನಾದ್ರು ಇದಾವ? ಇನ್ನು ನೋಡೋಕೆ ಏನಾದ್ರು ಇದಾವ ಬಾಕಿ?
ಇರ್ಬೋದೇನು.
ನೋಡೋಣ. ಇನ್ನು ಲಾಸ್ಟ್ ಸ್ಟೆಪ್ಪಲ್ಲಿ ಇದ್ದೀವಿ, ಫೈನಲ್ ಟಚ್ಚಿಗೆ ಬಂದಿದ್ದೀವಿ, ಹೋಗ್ತಿದ್ದೀವಿ. ಸೊ ಹೊಸ ಫ್ಯಾಮಿಲಿ ಇಲ್ಲೆಲ್ಲ ಮೀಟ್ ಆದ್ವಿ ನೋಡಿ. ಇಷ್ಟು ಜನ ನಾವು ಸಫಾರಿ ಬಂದಿರೋದು.
ಹಾಯ್.
ಅಕ್ಕ, ಬಾವ, ತಮ್ಮ, ತಂಗಿ, ಅಕ್ಕನ ಮಕ್ಕಳು, ಚಿಕ್ಕಪ್ಪನ ಮಕ್ಕಳು ಎಲ್ಲ ಮಿಕ್ಸ್ ಇದೀವಿ ಇಲ್ಲಿ. ಚಲೋ.
ಕಡೆ.
ಜೋರ ಕಟ್ಟಿಡ್ ಬಿದ್ರೆ ಹೊಡಿತೀನಿ ನಾನು. ಮೆಲ್ಲಕ್ಕೆ ಹೋಗು, ಅವನು ಚಿಡ್ಕಸ್ಮು ಸೃಷ್ಟಿ ಅಲ್ಲಿ
ಹಾಯ್ ಸ್ವಸ್ತಿಕ್.
ಅವನಿಗೆ ಅವ್ರು ಹೋಗೋದನ್ನೇ ನೋಡ್ತಿರೋದಲ್ಲಿ. ಅಲ್ಲ, ನೀ ಎಂತ ಮಾಡಿ ವಿಡಿಯೋನ?
ಮಕ್ಕಳ ಮಧ್ಯೆ ಜಾಗ್ರತೆ ಇರಲಿ.
ಓ, ನೀನು ಹೋಗ್ಬೇಕು, ನೀನು ಹೋಗಲ್ಲ, ನೀನ್ ಸಣ್ಣ,
ಏ ಬೇಡ, ನೀನು ಬೇಡ.
ಸಿ ಫ್ರೆಂಡ್ಸ್,
ನೀನ್ ಆಗಲ್ಲ, ಸಣ್ಣ ನೀನು. ಅಲ್ಲಿ ಜಾರ್ ಬಿಡಿ ಬಿಡ್ತೀನಿ, ಜಾರ್ ಬಿಡಿ.
और एक बार और एक.
ಎಲ್ಲೂ ಹಾಕಿರಂಗಿಲ್ಲ ಮಕ್ಳಿಗೆ.
ಸಿ ಫ್ರೆಂಡ್ಸ್, ಎಲ್ಲ ಹೇಗೆ ಆಟ ಆಡ್ತಾ ಇದ್ದಾರೆ.
ನೀ ಮಾಡು, ದೂರ ದೂರ ಅಡ್ಡಿಲ್ಲ. ಹಾಯ್ ಚೊಚ್ಚಿ, ಚೊಚ್ಚಿ ಮಗನೇ, ಒಂದ ಮಗನೇ ಜೋಕಾಲಿ ಆಡ್ತಿದ್ದೀಯೇ?
ಬಿದ್ದಿಗಿತ್ತಿ ಕಣ ಮಾರಾಯ ಪುಣ್ಯಾತ್ಮ.
ನಾನೊಂಚೂರು ಆಡ್ದೆ ಕಣೆ, ಫೈನ್ ಹಾಕ್ತಾರೆ ನೋಡಿದ್ರೆ ಮತ್ತೆ.
ಅಷ್ಟೇ ಮನೆಗೆ ಹೋಗೋಣ, ನೋಡ್ದೇನೆ ಒಂದು ರೆಕಾರ್ಡ್ ಮಾಡ್ದೇನೆ.
ಹಾಂ, ಮಾಡ್ತಾ ಇದ್ದೀನಿ.
ಏ ಸಾಕು ಬಿಡ್ಬೇಡ. ಏ ನೀನು ಹಂಗೆ ಯಾರಿಗೆ ಬಿಡ್ಬೇಡ. ಏ ಪಾಪ, ಒಂದೇ ಸರಿ ಬಿಡ್ಬೇಡ, ಅವನಿಗೆ ಬರಲ್ಲ ರೆಸ್ಪಾನ್ಸ್ ಇಲ್ಲ. ಪಕ್ಷ
ಬೇಡ ನಡಿಯ, ನಿಂಗೆ ಈಗ ಮುತ್ಕೊಡ್ಬೇಕು ಅನ್ಸತ್ ಸಾಕು.
ಏನು ಅಪ್ರೂಪ ಕೊಡ್ತೀನಿ ಅಂದಾಗ ಅಂತ ಕಾಣಿ.
ಅವ ಅದು ಇವತ್ತು ಒಂದೇ ದಿನ, ನಾಳೆಂದಿಲ್ಲ.
ಫ್ರೆಂಡ್ಸ್, ನನ್ನ ಮಗ ಜೋಕಾಲಿ ಹತ್ಕೂತಾನೆ, ಇಳಿಯೋಕ್ಕೆ ಕೇಳ್ತಾ ಇಲ್ಲ. ಎಲ್ಲ ಆಯ್ತು, ಇನ್ನು ಮಕ್ಕಳು ಆಟಾಡಿ ಆಯ್ತು. ಈಗ ಏನಿದ್ರು ಮನೆ ಕಡೆ ಹೋಗೋದು. ಅವ್ನ ಜೋಕಾಲಿ ಆಟ ಆಡೋದಾದ್ರೆ ಒಂದು ಕಲ್ಲು ಬೇರೆ ಇಟ್ಕೊಂಡಾನೆ ಕಣೆ. ಆ ಜಾಗದಲ್ಲಿ ಕಲ್ಲು ಇಟ್ಕೊಂಡಾನೆ ಕೈಯಲ್ಲಿ, ಅವನಿಗೆ ಬಲ ಹತ್ತಿಲ್ಲ ಇಟ್ಕೊಂಡು.
ನಂಗೆ ಕೊಡ ಒಂದು, ನಾನೊಂಚೂರು ಆಡ್ತೀನಿ ಬಿಡ ನಂಗೆ.
ಇಳಿ ಇಳಿ ಕೆಳಗಿಳಿ, ಬಾ ಬಾ ಕಮ್. ಫ್ರೆಂಡ್ಸ್, ಈಗೇನಿದ್ರು ಮನೆಗೆ ಹೋಗೋ ಸಮಯ.
ಬಾಯ್.
ಹಾ
ನೋಡಿ ಫ್ರೆಂಡ್ಸ್, ನಿಮ್ಮ ಫೇವ್ರೆಟ್ ವ್ಲಾಗರ್ ಅವರು ಸರ್ಕಸ್ ಮಾಡಿ ಹೊರಟಿದ್ದಾರೆ.
ನೋಡಿ ಫ್ರೆಂಡ್ಸ್, ಹಾ.
ನೋಡೋಣ ಕಂಪ್ಲೀಟ್ ಮಾಡ್ತಾರ.
ನೋಡೋಣ ಕಂಪ್ಲೀಟ್ ಮಾಡ್ತಾರ ಅಂತ ಮಾಡ್ತಿದ್ದಾರೆ.
ಕೂತಲ್ಲೇ.
ಏ ಬೇಡ ಕಣೆ. ಓಹೋ, ಮಕ್ಕಳು ಆಟ ಜೊತೆ ನಮಗೊಂಚೂರು ಕೊಟ್ಟಿದ್ರೆ. ಏ ಬಾರ ಸೋಮು, ಇಲ್ಲೇ ಕುತ್ಕೊಳ್ಳ, ಅದೇ ಅಂತ ಸೌಂಡ್ ಮಾಡ್ತೀಯ. ಎಕ್ಸಿಟ್ ಆಗಿ ಹೊರಗೆ ಬಂದ್ವಿ ನೋಡಿ. ಎಂಟ್ರಿ ಆಗಿದ್ವಲ್ಲ, ಸೊ ಅಲ್ಲೇ ಎಕ್ಸಿಟ್. ಈಗ ಮನೆ ಕಡೆ ಎಲ್ಲ. ಹಾಂ, ಸರಿ ಸರಿ. ಏನು?
ಎಲ್ಲಿಗೆ ಹೋಗೋದೀಗ?
ಸಫಾರಿ ಎಲ್ಲ ಹೋಗಿ ಬಂದ್ವಿ. ಊರಿಗೆ ಎಂಟ್ರಿ ಆಗೋಕ್ಕೊಂದು ಮಳೆ ಅಂದರೆ ಅಲ್ಲಿ ನಮ್ಮ ಚಿಕ್ಕಪ್ಪನ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮಳೆ ಎಲ್ಲ ಕಮ್ಮಿ ಆದಮೇಲೆ ನಡ್ಕೊ ಬಂದ್ವಿ. ಆಮೇಲೆ ನಡ್ಕೊ ಬಂದು ಈ ಗಂಟೆ 9:30, 7:30ಗೆ ಎಲ್ಲರದು ಊಟನೇ ಸಿಕ್ಕಲಿಲ್ಲ ಎಲ್ಲೂ. ನಾವು ಮನೆ ಬರೋಕ್ಕೆ ಅಟ್ಲೀಸ್ಟ್ ಒಂದು ಸ್ನ್ಯಾಕ್ಸು ಇಲ್ಲ, ಅದು ಇದು ಬಿಸ್ಕೆಟು ಹಾಳುಮುಳು ತಿನ್ಕೊಂಡು ಪಟ್ನ ಮನೆ ಬಂದ್ವಿ. 5 ಗಂಟೆಗೆ ಬಿಟ್ವಾ, ಮನೆ ಬರ್ತಾ 6, 6:30 ಆಗಿತ್ತು. ಮಳೆ, ಒಂದು ಮಳೆ ಅಂದರೆ ತುಂಬ ಮಳೆ, ಗುಡುಗು ಮಳೆ, ಮಿಂಚು ಗಾಳಿ. ಸೊ ಎಲ್ಲ ಆಯಿತು. ಮನೆಗಂತೂ ರೀಚ್ ಆಗಿ ಊಟ ಆಗಿ ಈಗೆಲ್ಲ ಮಕ್ಕಳು ಆಟ ಆಡ್ತಿದ್ದಾರೆ ನೋಡಿ. ನೋಡಿ ಸಿಕ್ಕ್ಯಾರ ಇಬ್ರು ದೋಸ್ತುಗಳು, ಅಣ್ಣರಿಬ್ರು. ಎಲ್ಲಿ ಗೊತ್ತೀಯಾ? ಎಂತ ಇಲ್ಲಪ್ಪ.
ನೆಟ್ವರ್ಕ್ ಸಿಗ್ತದೇನೆ?
ಸಖತ್ ಫೋಕಸ್ ಹೊಡಿತಲ್ವ ನೋಡಲಿ.
ಇದು ಬ್ಯಾಟ್ರಿ
ಅಲ್ಲ, ಅಷ್ಟು ಎಷ್ಟು ದೂರ ಹೋಗ್ತೈತೆ ನೋಡು.
ಇದು ಬ್ಯಾಟ್ರಿ ಸರ್, ಚಿಕ್ಕರಿ ಬ್ಯಾಟ್ರಿ ಸರ್ ಬಂದಲ್ಲ.
ನೋಡು ಅಲ್ಲಿ.
ಚಲೋ ಫ್ರೆಂಡ್ಸ್, ಮಲ್ಗಕ್ಕೆ ಹೋಗ್ತಿದ್ದೀವಿ ನೋಡಿ. ನನ್ನ ಮಗ ಬಂದು ಒಂದು ಜಂಪ್ ನಿದ್ದೆ ಹೊಡೆದಾನೆ, ಬೆಕ್ಕಿ ಹಿಡಿತಿದ್ದಾನೆ ನೋಡಿ. Friends, bye, good night.